ಸರ್ವೇ ಭವಂತು ಸುಖಿನಃ. ಇಂದು ಶ್ರೀ ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತೌ ಚೈತ್ರ ಮಾಸೆ ಶುಕ್ಲ ಪಕ್ಷೆ. ಇಂದು ಏಪ್ರಿಲ್ ಎರಡನೇ ತಾರೀಖು, ಕೃತ್ತಿಕಾ ನಕ್ಷತ್ರ, ಪಂಚಮಿ ತಿಥಿ, ಬುಧವಾರ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ನಾವು ಮೇಷ, ಕನ್ಯಾ ಹಾಗೂ ಮಕರ ರಾಶಿಗಳಿಗೆ ಸಾಧಾರಣ ಫಲವನ್ನು ಹೇಳ್ತಾ ಇದ್ದೇವೆ. ಇದರ ಅರ್ಥ ಅಂಥ ಏನು ದೊಡ್ಡ ಬ್ರೇಕ್ ಥ್ರೂ ಅನ್ನುವಂಥದ್ದೇನು ಜೀವನದಲ್ಲಿ ನಡೆಯೋದಿಲ್ಲ. ಎಂದು ಒಂದು ಸಣ್ಣ ಸಾಧಾರಣವಾದಂತಹ ದಿವಸ ಇದಾಗಿರುತ್ತೆ. ಆದರೆ ಕೆಟ್ಟ ನ್ಯೂಸ್ ಅಥವಾ ಕೆಟ್ಟ ಸುದ್ದಿಗಳು ಯಾವುದು ಬರೋದಿಲ್ಲ. ಆದ್ದರಿಂದ ಇದ್ದಂತಹ ಖುಷಿಗಳು ಮುಂದುವರಿಯುತ್ತೆ. ಗವರ್ಮೆಂಟ್ ಇತ್ಯಾದಿ ಕೆಲಸಗಳಲ್ಲಿ ಇರೋರು ಮತ್ತು ನಿಮ್ಮ ಬಾಸ್ಗಳ ಜೊತೆ ಮನೆಯಲ್ಲೇ ಇರಬಹುದು ಅಥವಾ ಕಾರ್ಯಕ್ಷೇತ್ರದಲ್ಲಿ ಇರಬಹುದು. ಯಾರಿಗೆ ಅಥಾರಿಟಿ ಅನ್ನೋದು ಇದೆಯೋ ಅಂತಹವರ ಜೊತೆ ಸ್ವಲ್ಪ ನಮ್ರವಾಗಿ ನೀವು ವ್ಯವಹಾರವನ್ನು ಮಾಡೋದು ಒಳ್ಳೆಯದು. ಮತ್ತೆ ಇಂದು ನಾವು ವೃಷಭ, ಕರ್ಕ ರಾಶಿ, ವೃಶ್ಚಿಕ, ಧನು ರಾಶಿ ಹಾಗೂ ಮೀನರಾಶಿ ಇವಕ್ಕೆ ನಾವು ಉತ್ತಮ ಫಲವನ್ನು ಹೇಳ್ತಾ ಇದ್ದೇವೆ. ಇದರ ಅರ್ಥ ನಿಮ್ಮ ಅಭಿಮಾನಕ್ಕೆ ಪೂರಕವಾಗುವಂತಹ, ನಿಮ್ಮ ಅಭಿಮಾನವು ಹೆಚ್ಚುವಂತಹ, ನಿಮ್ಮ ಬಗ್ಗೆ ನಿಮಗೇನೆ ಒಂದು ಸಮಾಧಾನ ಆಗುವಂತಹ ಕೆಲಸಗಳು ಇಂದು ನಡೆಯುತ್ತೆ. ಬೇರೆಯವರಿಂದ ಪ್ರಶಂಸೆ ಕೂಡ ಪ್ರಾಪ್ತಿಯಾಗುತ್ತೆ. ಇಷ್ಟಾರ್ಥ ಸಿದ್ಧಿ, ಆತ್ಮವಿಶ್ವಾಸ ಚೆನ್ನಾಗಿರುತ್ತೆ. ಅದರಿಂದ ಕಾರ್ಯಕ್ಷೇತ್ರದಲ್ಲೂ ಸಮಾಧಾನವಾಗಿ ಕೆಲಸ ಮಾಡಿ ನೀವು ಯಶಸ್ಸು ಮತ್ತೆ ಪ್ರಶಂಸೆಯನ್ನು ಗಳಿಸ್ಕೊಳ್ಬಹುದು. ಗವರ್ಮೆಂಟ್ ರಿಲೇಟೆಡ್ ಮತ್ತು ನಿಮ್ ಯಾರ್ಯಾರು ಬಾಸ್ಗಳಾಗಿದ್ದೀರಿ, ನಿಮ್ಮ ಕೆಳಗಡೆ ಹತ್ತಾರು ಜನ ಕೆಲಸ ಮಾಡ್ತಾ ಇರಬಹುದು, ಅಥವಾ ಕೆಲವರಿಗೆ ಉದ್ಯಮವನ್ನು ಕೊಡಲಿಕ್ಕೆ ನೀವು ಪ್ಲಾನ್ ಮಾಡ್ತಾ ಇರಬಹುದು, ಅಥವಾ ನೀವು ಸರ್ಕಾರಿ ನೌಕರಿ ಹುದ್ದೆಯಲ್ಲಿ ಇರೋರಿಗೆಲ್ಲರಿಗೂ, ಈ ರಾಶಿಯಲ್ಲಿ ಹೇಳಿದಂತಹವರಿಗೆಲ್ಲರಿಗೂ ಇದು ಬಹಳನೇ ಉತ್ತಮವಾದಂತಹ ದಿವಸ. ಕೆಲವರಿಗೆ ಪ್ರಮೋಷನ್ ಬಗ್ಗೆ ಮಾತುಕತೆಗಳು ಕೂಡ ಸಾಧ್ಯತೆ ಇರುತ್ತೆ. ಮಿಕ್ಕಿನ ರಾಶಿಗಳಿಗೆ ಅಂದರೆ ಮಿಥುನ, ಸಿಂಹ, ತುಲಾ ಹಾಗೂ ಕುಂಭ ರಾಶಿಗಳಿಗೆ ಇಂದು ಸ್ವಲ್ಪ ವಿಷಮ ಫಲ. ಇದರ ಅರ್ಥ ಅಭಿಮಾನ ಎಲ್ಲದಕ್ಕೂ ಅಡ್ಡಿ ಬರುತ್ತೆ. ಇನ್ ಈ ರಾಶಿಗಳಿಗೆ ಹೇಳಿದಂತಹ ರಾಶಿಗಳಿಗೆ ಸ್ವಲ್ಪ ಅಭಿಮಾನ ಮುಖ್ಯ. ಅವರಿಗೆ ತಮಗೆ ಆದರ ಗೌರವವನ್ನು ಯಾರು ಕೊಡ್ತಾರೋ ಅಂತಹವರ ಹತ್ರ ಮಾತ್ರ ಮಾತುಕತೆ ವ್ಯವಹಾರಗಳನ್ನು ಮಾಡ್ತಾರೆ. ಯಾರು ತಮಗೆ ಗೌರವ ಕೊಡೋದಿಲ್ವೋ ಅಂತಹವರನ್ನ ಮಾತಾಡಿಸಲಿಕ್ಕೂ ಕಷ್ಟ ಇವರುಗಳಿಗೆ. ಆದ್ದರಿಂದ ಇಂದು ಕೃತಿಕ ರಾಶಿಯಲ್ಲಿ, ಕೃತಿಕ ನಕ್ಷತ್ರದಲ್ಲಿ, ವೃಷಭ ರಾಶಿಯಲ್ಲಿ ಇಂದು ಚಂದ್ರ ಇರೋದ್ರಿಂದ ಇವರಿಗೆ ಅಭಿಮಾನಕ್ಕೆ ಧಕ್ಕೆಯಾಗುವಂತಹ ಮಾತುಗಳು ಬಂದು ಬಿಟ್ಟರೆ ಇವರು ಇವತ್ತು ಪೂರ್ತಿ ದಿನವಾಗಿ ಯಾರ ಹತ್ರನೂ ಮಾತಾಡದೆ ತಮ್ಮ ಪಾಡಿಗೆ ತಾವು ಇರುವಂತಹ ಸಾಧ್ಯತೆಗಳಿರುತ್ತೆ. ಆ ರೀತಿ ಆಗೋದು ಬೇಡ. ಬೇರೆಯವರಿಗೂ ತಾವು ಅನ್ನಿಸಿದಂತಹ ಮಾತಾಡೋ ಒಂದು ಅಧಿಕಾರ ಅಥವಾ ಹಕ್ಕು ಇರೋದ್ರಿಂದ ಅವರಿಗೂ ಕೆಲವೊಮ್ಮೆ ತಮ್ಮ ಮನಸ್ಸಿನ ಭಾವನೆಗಳನ್ನ ಹೇಳಬೇಕು ಅಂತ ಅನ್ಸಿರುತ್ತೆ ಅಷ್ಟೇ. ಅದಕ್ಕಿಂತ ಹೆಚ್ಚೇನೂ ಅಲ್ಲ, ಅದು ನಿಜ ಇರಬೇಕು ಅಂತ ಯಾವುದೇ ಒಂದು ನಿಯಮನೂ ಇಲ್ಲ. ಈ ರೀತಿ ಭಾವಿಸಿ ಮುನ್ನಡೆಯಬೇಕಾಗತ್ತೆ. ಅಭಿಮಾನ ಅಡ್ಡಿ ಬರೋದಕ್ಕೆ ಬಿಡಬೇಡಿ. ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ. ಅಲ್ಲಿವರೆಗೂ ಗ್ರಹಶಾಂತಿ ಶ್ಲೋಕಗಳನ್ನು ಹೇಳ್ಕೊಳ್ಳೋದನ್ನ ಮರಿಬೇಡಿ, ಗೀತಾ ಶ್ಲೋಕಗಳನ್ನು ಹೇಳೋದನ್ನ ಮರಿಬೇಡಿ. ಎಲ್ಲರಿಗೂ ಶುಭಮಸ್ತು. ಶ್ರೀಕೃಷ್ಣ ವಿಜಯತೆ.